ಶ್ರೀ ಗುರು ದೊಡ್ಡಲಾಲ ಸಾವಲಿ ದೇವರ ಪ್ರಸನ್ನ ಸಬಕಾ ಮಾಲೀಕ ಏಕ್ ಹೈ. ಪ್ರತಿ ವರ್ಷದಂತೆ ಈ ವರ್ಷವೂ hebballiಯಲ್ಲಿ moharam ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಕಾರ್ಯಕ್ರಮಗಳು: ದಿನಾಂಕ ಹದಿನೈದು ಮೈನಸ್ ಶೂನ್ಯ ಏಳು ಮೈನಸ್ ಎರಡು ಸಾವಿರ ಇಪ್ಪತ್ನಾಲ್ಕನೇ ಸೋಮವಾರರಂದು ರಗಂಧ ರಾತ್ರಿ. ದಿನಾಂಕ ಹದಿನಾರು ಮೈನಸ್ ಶೂನ್ಯ ಏಳು ಮೈನಸ್ ಎರಡು ಸಾವಿರ ಇಪ್ಪತ್ನಾಲ್ಕನೇ ಮಂಗಳವಾರ ಕತ್ತಲ ರಾತ್ರಿಯ ನಿಮಿತ್ತ ದೇವರಿಗೆ ನೈವೇದ್ಯ ಕೊಡುವುದು. ತದನಂತರ ದೀಪೋತ್ಸವದ ಕಾರ್ಯಕ್ರಮ ನಡೆಯುವುದು ಮತ್ತು ಅಜ್ಜನವರ ಮನೆಯಿಂದ ಎಡೆ ಕೊಡುವ ಕಾರ್ಯಕ್ರಮ ದಿನಾಂಕ ಹದಿನೇಳು ಮೈನಸ್ ಶೂನ್ಯ ಏಳು ಮೈನಸ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಬುಧವಾರವೇ ದಿನ ಸೂರ್ಯೋದಯದಿಂದ hebballiಯಲ್ಲಿ ನಡೆದಾಡುವ ದೇವರು ಆ ಬೆಳಗ್ಗೆ ಆರು ಮೈನಸ್ ಮೂವತ್ತಕ್ಕೆ ಅಗ್ನಿ ಪ್ರವೇಶ ಮಾಡಿ ಶ್ರೀಯುತ hebballi ajjanavaru ಸಕಲ ಸದ್ದರಿಗೆ ಹೇಳಿಕೆಯನ್ನು ಹೇಳುವರು ಹಾಗೂ ಮಕ್ಕಳ ಫಲ ಇಲ್ಲದವರಿಗೆ ಉಡಿ ತುಂಬುವುದು. ಈ ಎಲ್ಲ moharam ಹಬ್ಬದ ಕಾರ್ಯಕ್ರಮಗಳಿಗೆ ಸಕಲ ಸದ್ದರು ಬಂಧುಳ ತನುಮನಧನದಿಂದ ಸೇವೆಯನ್ನು ಸಲ್ಲಿಸಬೇಕಾಗಿ ವಿನಂತಿ. ಸರ್ವ ಸದ್ಭಕ್ತರು ಶಾಂತತೆ ಹಾಗೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗಿ ವಿನಂತಿ. ಎಲ್ಲರೂ ಶಾಂತತೆಯಿಂದ moharam ಹಬ್ಬ ಆಚರಿಸಬೇಕು. ಸ್ಥಳ: ಜುಮ್ಮಾ ಮಸೀದಿ ಒಳಗಡೆ, hebballi. ತಮ್ಮ ಹೆಬ್ಬ ಗ್ರಾಮದ ಗುರು ಹಿರಿಯರು ಹಾಗೂ ಹಿಂದೂ ಮುಸ್ಲಿಂ ಬಾಂಧವರುಗೆ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿ ಹಾಗೂ ಪರಸ್ಥಳದ ಗುರು ಹಿರಿಯರು ಸಕಲ ಸದ್ಭಕ್ತರು ಸರ್ವರಿಗೂ ಆದರದ ಸ್ವಾಗತ.